ಏನ ಏನ ನಿನಗ ಕೇಳಿದ್ಯ ಆಗಲ್ಯಾಗ ಹುಬ್ಬಳ್ಯಾಗ ಮೂರ್ ಸಾವಿರ ಮಠ ಅಂತ ಯಾಕದಕ್ಕ ಹೆಸರು ಬಂತ? ಎಳ ನಿನ್ನ ನಿನ್ನ ಟೈಮ್ ಪಾಸ್ ಮಾಡ ಬಬ್ಬಲ್ ಗಂಬ. ಇಲ್ಲಿ ಕ್ಯಾ ಶ್ರೀ ಚನ್ನ ಬಸವಣ್ಣನ ಶರಣರ ಮ್ಯಾಳ ಮೂರು ಸಾವಿರ ಜನ ಇದ್ರು. ಆ ಮೂರು ಸಾವಿರ ಜನನು ಅಲ್ಲಿ ಹುಬ್ಬಳ್ಳಿಯಾಗ ಲಿಂಗ ಪೂಜೆ ಮಾಡಿದ್ದಕ್ಕ ಅದಕ್ಕೆ ಮೂರು ಸಾವಿರ ಮಠ ಅಂತಾರೋ ನನ್ನ ಮಾಸ್ತರ. ಅರಳಿ ಕಟ್ಟಿಯಿಂದ ಚನ್ನ ಬಸವಣ್ಣ ಜಗ ಬಿಡುವಾಗ ಏ ಅರಳಿ ಕಟ್ಟಿಯಾಗ ಇಲ್ಲಿ ಏನು ನೋಡುದ ಹೋಗ್ಯಾನ? ಗ್ರಾಮದ ಹಿರಿಯರ ಮುಂಗೈ ಹಿಡಿದು ಕೇಳಿದ್ರು ಹೇಳೋ ತಾಕತ್ತಿರ್ಬೇಕ, ಮಾಡಬಾರ್ದು ಭಂಡರ ಭಜನ. ಏ ಈಗ ಹಾಡಾಕತ್ತಿಲ್ಲ ತಮ್ಮ, ಎಲ್ಲೈತು ನಿನ್ನ ಪುರಾಣ ಅಂದ್ರ? ಅದಕ್ಕ ನಾ ಕಾರ್ ಅಲ್ಲಿ ನಿಲ್ಲಿಸಿಲ್ಲ, ಇಲ್ಲಿ ತಂದು ನಿಲ್ಲಿಸೇನಿ. ಏ ಹಲಿಗೆಸಗ, ಈಗ ಬೇಕಂದ್ರ ಕೊಡ್ತೇನೆ ಪುರಾಣ. ನಾ ಏನ್ ಹೇಳಿ ನಿನಗ, ಮುಂಜಾನೆಗೆ ಎದ್ದು ಬಾಳೆಹಣ್ಣು ಕೊಡ್ತಾರ, ಬಾಯಾಗ ಇಟ್ಕೊಂಡು ಹೋಗಪ್ಪ ಅಂತ ಅಷ್ಟ ಹೇಳಿದೆ. ಇವ್ ನನಗೆ ಹೇಳ್ತಾನ, ನನಗ್ ಬಗ್ಗಿಸಿ ಕೊಡ್ತಾರಂತ. ನನಗ್ ಬಗ್ಗಿಸಿ ಕೊಡ್ಲಿ, ನಿನಗ್ ನಿಲ್ಲಿಸಿ ಕೊಡ್ಲಿ, ಚಂದಾಗಿ ಇಟ್ಕೊಂಡು ಹೋಗ್ಲೇನು? ಆದ್ರೆ ಒಂದು ಮಾತೈತಿ, ನಿಲ್ಲಿಸಿ ಕೊಡುವಾಗ ಬಾಳೆಹಣ್ಣು ಬಗ್ಗೆ ಬರ್ತೈತೋ ನನ್ನ ಮಾಸ್ತರ. ಸ್ವಲ್ಪ ಕುಡುಗೋಲ್ ಬಾಗಿನ ಮ್ಯಾಗ ಇರ್ತಾವ ಬಾಳೆಹಣ್ಣು, ನೆಟ್ಟಗೆ ಇರುವುದಿಲ್ಲ. ಅದಕ್ಕೇನ್ ಹೇಳ್ತೀನಿ ನೋಡೋಣ. ನೀ ಇವತ್ತು ಎಲ್ಲಮ್ಮನ ಗುಡ್ಡಕ್ಕೆ ಹೋಗ ಮಾಡಿ ಬಾ, ತಲಿ ಕೆಡಿಸ್ಕೋಬೇಡ. ಸವದತ್ತಿ ಹೋಗಿ ದಾರಿ ತಪ್ಪಿಗಿಪ್ಪಿಯೋ ನನ್ನ ಮಾಸ್ತರ. ಈಗ ಒಂದು ಪಾತ್ರ ಕೊಟ್ಟ ಹಾಡ ಅನ್ನಕತ್ತಾರ. ಈಗ ಪಾತ್ರ ಕೊಡ್ತಾನಿ ಹಾಡು. ಅಲ್ಲಿಗೆ ನಿನಗೆ ತಿಳ್ಕೊಳ್ಳೋ ಶಕ್ತಿ ಇರ್ಲಿಲ್ಲ. ನಾ ಅರ್ಜುನನ್ ಮಾಡಿ ದ್ರುಪದನ ಕರಿಯಾಕ ಕಳ್ಸಿದ್ದೆ. ಅಲ್ಲಿಗೆ ಬಂದು ಬಾಳ ಸಿಚುವೇಶನ್ ಹಾಡೋದ್ ನೀ ಹಾಡಿಲ್ಲ. ನೀನ ಮೌನಾನಿ ಶಾ ನಮ್ಮ ಅವ್ವಾನಿ ನನ್ನ ಅವನಿ.
ಸಿಗ ಒಂದ್ ಬಿಡ ಕಡೆಗೆ ಮ್ಯಾಗ ದೈವಕ್ಕೆ ಹೇಳ್ತಾನಿವ, ಹಾರ್ಟಿನ ಮ್ಯಾಗ ಟಾಟಾ ಹಾಕ್ಸ್ಕೊಂಡ್ರ. ನೀ ಯಾರು ನೋಡಿ? ಏಯ್ ಯಾರು ನೋಡಿ ಅಂದೆ? ಯಾವ್ದಾರ ಒಂದ್ ಹಾಕಿಸ್ಕೊಂಡಿದ್ದಿ ತಜ್ಞಾನಿಗಿಡಿ. ಇಷ್ಟೆಲ್ಲ ದೈವ ಐತಿ, ಒಬ್ಬಕ್ಕಿನಾರ ಚೆಕ್ ಮಾಡಿ ಅವ್ರು ಇದ್ಯಾಕ ನೋಡೋಣ. ನೀನು ಮನಸ್ಸು ಬಂದ್ರೆ ಮುಕ್ಕುಳಿ ಮ್ಯಾಗಾದ್ರೂ ಹಾಕಿಸ್ಕೊಳ್ಳೋ ಮಗ ನೀ. ಕೌರವರು ಪಾಂಡವರು ಸಣ್ಣವರಿದ್ದಾಗ ಹಸ್ತಿನಾಪುರ ಊರ ಹೊರಗ ಗುಂಡು ಚೆಂಡು ಆಟ ಆಡುವಾಗ ನೋಡು, ನೀವ ಕೌರವರು ನಾವ ಪಾಂಡವರು. ಭೀಮಣ್ಣಂತವ್ರು ಇದ್ದಿದ್ದಿಲ್ಲಿ ಊರವ್ರ ಒಳಗ. ಜಗ್ಗು ಭೀಮಣ್ಣಂತವ್ರು ಇದ್ದಿದ್ದಿಲ್ಲ ನಿಮ್ಮವ್ರ ಒಳಗ. ಬೇಡ, ಬಾಳ ಕೊಸ ಕೊಸ ಬೇಡ. ಅರಳಿ ಕಟ್ಟೆ ಅಂತ ಈ ಊರ ಹೆಸರು ಯಾಕೆ ಬಂತು? ನಿನ್ನ ಹತ್ರ ತಾಕತ್ತಿದ್ರೆ ಹೇಳ ಅಣ್ಣ, ಆ ಪೆಟ್ಟಿಗೆ ಮ್ಯಾಗ ಹೋಗ್ಬೇಡ್ರಿ ದಯಮಾಡಿ. ಅರಳಿ ಕಟ್ಟಿಗೆ ಅರಳಿ ಕಟ್ಟೆ ಅಂತ ಯಾಕೆ ಹೆಸರು ಬಂತು? ಯಾರ ಹೇಳಿದ್ದು ಕೇಳಿ ಹೇಳ್ಬೇಡ, ಪುರಾಣ ತೋರಿಸ್ಬೇಕ. ಮೀಸ್ ಎಲ್ಲರಿಗಿರ್ತಾವು, ಮುಚ್ಕೊಂಡು ಸುಮ್ಮ ಕುಂದ್ರಬೇಕಷ್ಟ. ಭೀಮಣ್ಣಂತವ್ರು ಎದ್ದಿದ್ದಿಲ್ಲಿ ಅವರವರ ಒಳಗ, ಆ ಭೀಮಣ್ಣಂತವ್ರು ಇದ್ದಿದ್ದಿಲ್ಲ ಕೌರವ್ರ ಒಳಗ. ಚೌಡೇಶ್ವರ ಭಜನಾ ಸಂಘ ಸಾಕಿನ ನೋಲಿವಿ ಮಹಾಂತೇಶ್ ಮಾಸ್ತರನ ಶಿಷ್ಯರಾದ ಸೋನಿಲ ಮಾಸ್ತರ ನಮ್ಮ ಅನಪ ಕಲಿನ ಮೆಚ್ಚಿ ನೂರ ಒಂದ್ ರೂಪಾಯಿ ಕೊಟ್ಟಾರನ್ನವ್ರಿಗೆ ಭಾರಿ ಆದೇನ. ಶ್ರೀ ಬ್ರಹ್ಮಲಿಂಗೇಶ್ವರ ಭಜನಾ ಸಂಘ ಸಾಕಿನ ಸುರಿಶೆಟ್ಟಿ ಕೊಪ್ಪ ಇವರು ಸಹ ನೂರ ಒಂದ್ ರೂಪಾಯಿ ಕೊಟ್ಟಾರನ್ನವ್ರಿಗೆ ಭಾರಿ ಆದೇನ. ಪಕ್ಷ ಕಟ್ಟಿ ಆಟ ಆಡುವಾಗ ಪಂಚ ಪಾಂಡವರು ಒಂದಿರುವಾಗ, ಪಕ್ಷ ಕಟ್ಟಿ ಆಟ ಆಡುವಾಗ ಪಂಚ ಪಾಂಡವರು ಒಂದಿರುವಾಗ.
ಗುಂಡು ಚೆಂಡು ಆಟ ಆಡುವಾಗ ನೂರು ಮಂದಿ ಕೌರವರ ಬಳಗ. ದುರ್ಯೋಧನನ ಓಡಾಡಿಸಿ ಹೊಡೆದಿವಿ ರಣದಾಗ. ಭೀಮನಂತವ್ರು ಇದ್ದಿದ್ದು ಕೌರವರ ಒಳಗ, ಭೀಮನಂತವ್ರು ಇದ್ದಿದ್ದು ಕೌರವರ ಒಳಗ. ಆ ಚಿನ್ನಿ ಕೋಲ ಆಡುವಾಗ ಚಿಂತಿ ಹತ್ತಿತ್ತ ಕೌರವರ ಒಳಗ. ಚಿನ್ನಿ ಕೋಲ ಆಡುವಾಗ ಚಿಂತಿ ಹತ್ತಿತ್ತ ಕೌರವರ ಒಳಗ. ಗಿಡಮಂಗ್ಯಾನ ಆಟ ಆಡುವಾಗ ನೂರು ಮಂದಿ ಇದ್ರು ಗಿಡದಾಗ. ನೋಡು, ಭೀಮನ್ ಚೋರನ್ ಮಾಡಿದ್ರೆ ನೂರು ಮಂದಿ ಕೌರವರು ಗಿಡದಾಗಿದ್ರು. ಭೀಮಸೇನ ನಿಂತಿದ್ದ ಗಿಡದ ಬಡ್ಡ್ಯಾಗ. ಗಿಡ ಹತ್ತಿ ಬಾ ಅಂತಾರ ಅವಂಗ. ಆದ್ರ ಅವ ಹಂಗಿದ್ದಿದ್ದಿಲ್ಲ. ಗಿಡ ಹಿಡ್ದ ಅಳಿಗಾಡ್ಸಿ ಕೆಡಿದಾನ ಕೆಳಗ. ಆ ಗಿಡ ಹಿಡ್ದ ಅಳಿಗಾಡ್ಸಿ ಕೆಡಿದಾನ ಕೆಳಗ.